ನಮಸ್ಕಾರ ವೀಕ್ಷಕರೇ, VAP Kannada quiz YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೊದಲನೇ ಪ್ರಶ್ನೆ, ತೂಕ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಹಾಗಲಕಾಯಿ, ಆಪ್ಷನ್ ಸಿ ಸಪೋಟ, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಪುರುಷರಿಗಿಂತ ಮಹಿಳೆಯರಿಗೆ ಯಾವುದು ಹೆಚ್ಚಾಗಿರುತ್ತದೆ? ಆಪ್ಷನ್ ಎ ಬುದ್ಧಿಶಕ್ತಿ, ಆಪ್ಷನ್ ಬಿ ಕಾಮ, ಆಪ್ಷನ್ ಸಿ ನೆನಪಿನ ಶಕ್ತಿ, ಆಪ್ಷನ್ ಡಿ ಲೈಂಗಿಕ ಆಸಕ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೆನಪಿನ ಶಕ್ತಿ. ಮೂರನೇ ಪ್ರಶ್ನೆ, ಯಾವುದನ್ನು ಸೇವಿಸುವುದರಿಂದ ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಯನ್ನು ತಡೆಯುತ್ತದೆ? ಆಪ್ಷನ್ ಎ ಮಟನ್, ಆಪ್ಷನ್ ಬಿ ಅಣಬೆ, ಆಪ್ಷನ್ ಸಿ ಅಗಸೆ ಬೀಜ, ಆಪ್ಷನ್ ಡಿ ಸೋಯಾಬೀನ್. ಸರಿಯಾದ ಉತ್ತರ ಆಪ್ಷನ್ ಸಿ ಅಗಸೆ ಬೀಜ. ನಾಲ್ಕನೇ ಪ್ರಶ್ನೆ, ದೇಹವು ಸ್ವಂತವಾಗಿ ಉತ್ಪಾದಿಸಲು ಸಾಧ್ಯವಾಗದ ಆಮ್ಲವು ಯಾವುದರಲ್ಲಿದೆ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಸೊಪ್ಪುಗಳು, ಆಪ್ಷನ್ ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಎ ಮೀನು. ಐದನೇ ಪ್ರಶ್ನೆ, ಹೆಚ್ಚಾಗಿ ಹೊರಗಿನ ಆಹಾರವನ್ನು ತಿಂದು ಶೇಖರಣೆಯಾಗಿರುವ ಕೊಬ್ಬನ್ನು ತಡೆಯುವುದು ಯಾವುದು? ಆಪ್ಷನ್ ಎ ಅರಶಿನ, ಆಪ್ಷನ್ ಬಿ ಶುಂಠಿ, ಆಪ್ಷನ್ ಸಿ ಬಿಸಿನೀರು, ಆಪ್ಷನ್ ಡಿ ಮೆಣಸಿನಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶುಂಠಿ. ಆರನೇ ಪ್ರಶ್ನೆ, ಮುರಿದ ಮೂಳೆಗಳು ಅಂಟಿಕೊಳ್ಳಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಕೊಬ್ಬರಿ, ಆಪ್ಷನ್ ಬಿ ಬೆಲ್ಲ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಎಳ್ಳು. ಸರಿಯಾದ ಉತ್ತರ ಆಪ್ಷನ್ ಡಿ ಎಳ್ಳು. ಏಳನೇ ಪ್ರಶ್ನೆ, ಮನುಷ್ಯ ನೀರು ಕುಡಿಯದೆ ಎಷ್ಟು ದಿನ ಬದುಕಬಲ್ಲ? ಆಪ್ಷನ್ ಎ 8 ದಿನ, ಆಪ್ಷನ್ ಬಿ 6 ದಿನ, ಆಪ್ಷನ್ ಸಿ 5 ದಿನ, ಆಪ್ಷನ್ ಡಿ 3 ದಿನ. ಸರಿಯಾದ ಉತ್ತರ ಆಪ್ಷನ್ ಡಿ 3 ದಿನ. ಎಂಟನೇ ಪ್ರಶ್ನೆ, ಭಾರತದ ಹಳೆಯ ರಾಜಧಾನಿ ಯಾವುದು? Option A Mumbai, option B Delhi, option C Calcutta, option D Hyderabad.
ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಕತ್ತಾ. ಒಂಬತ್ತನೇ ಪ್ರಶ್ನೆ, ಯಾವತ್ತೂ ಅನಾರೋಗ್ಯಕ್ಕೆ ಒಳಗಾಗದ ಪ್ರಾಣಿ ಯಾವುದು? ಆಪ್ಷನ್ ಎ ಮೊಸಳೆ, option B shark, option C ಕುದುರೆ, ಆಪ್ಷನ್ ಡಿ ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾರ್ಕ್. 10ನೇ ಪ್ರಶ್ನೆ, ವಿಶ್ವದ ಕೊನೆಯ ರಸ್ತೆ ಯಾವ ದೇಶದಲ್ಲಿದೆ? Option A Singapore, option B Norway, option C Brazil, option D Italy. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. 11ನೇ ಪ್ರಶ್ನೆ, ಚಳಿಗಾಲದಲ್ಲಿ ಗಂಟಲು ನೋವು ಕಡಿಮೆ ಮಾಡುವುದು ಯಾವುದು? ಆಪ್ಷನ್ ಎ ಉಪ್ಪು ನೀರು, ಆಪ್ಷನ್ ಬಿ ಏಲಕ್ಕಿ, ಆಪ್ಷನ್ ಸಿ ದಾಲ್ಚಿನ್ನಿ, ಆಪ್ಷನ್ ಡಿ ನಿಂಬೆ ನೀರು. ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು ನೀರು. 12ನೇ ಪ್ರಶ್ನೆ, ಎಷ್ಟು ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ 15 ವರ್ಷ, ಆಪ್ಷನ್ ಬಿ 12 ವರ್ಷ, ಆಪ್ಷನ್ ಸಿ 10 ವರ್ಷ, ಆಪ್ಷನ್ ಡಿ 8 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ 12 ವರ್ಷ. 13ನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವುದನ್ನು ಕುಡಿಯುವುದರಿಂದ ದೇಹದಲ್ಲಿ ಬೊಜ್ಜನ್ನು ಕರಗಿಸಬಹುದು? ಆಪ್ಷನ್ ಎ ಮಜ್ಜಿಗೆ, ಆಪ್ಷನ್ ಬಿ ನಿಂಬೆ ನೀರು, option C green tea, option D coffee. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರೀನ್ ಟೀ. 14ನೇ ಪ್ರಶ್ನೆ, ಹುಟ್ಟಿನಿಂದ ಸಾಯುವವರೆಗೂ ಯಾವ ಪ್ರಾಣಿ ಕಣ್ಣು ಮುಚ್ಚುವುದಿಲ್ಲ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಎ ಮೀನು. 15ನೇ ಪ್ರಶ್ನೆ, ಲೈಂಗಿಕ ಆಸಕ್ತಿ ಹೆಚ್ಚಿಸಿಕೊಳ್ಳಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ನುಗ್ಗೆಸೊಪ್ಪು, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಎಣ್ಣೆಸೊಪ್ಪು, ಆಪ್ಷನ್ ಡಿ ಚಿಕನ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಟ್ಟೆ. 16ನೇ ಪ್ರಶ್ನೆ, ಮಸಾಲೆಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಏಲಕ್ಕಿ, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ಚಕ್ಕೆ.
ಸರಿಯಾದ ಉತ್ತರ ಆಪ್ಷನ್ ಎ ಯಾಲಕ್ಕಿ. 17ನೇ ಪ್ರಶ್ನೆ, ಪೈಲ್ಸ್ ಇರುವವರು ಯಾವ ಹಣ್ಣು ತಿನ್ನಬಾರದು? Option A sapota, option B ಸೀಬೆಹಣ್ಣು, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಆರೆಂಜ್. ಸರಿಯಾದ ಉತ್ತರ ಆಪ್ಷನ್ ಬಿ ಸೀಬೆಹಣ್ಣು. 18ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? Option A Ganga, option B Netravati, option C Yamuna, option D Brahmaputra. ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ. 19ನೇ ಪ್ರಶ್ನೆ, ಕಫ್ ಸಮಸ್ಯೆ ಇರುವವರು ಯಾವುದನ್ನು ತಿನ್ನಬೇಕು? ಆಪ್ಷನ್ ಎ ಮೂಲಂಗಿ, ಆಪ್ಷನ್ ಬಿ ಕ್ಯಾರೆಟ್, ಆಪ್ಷನ್ ಸಿ ಶುಂಠಿ, ಆಪ್ಷನ್ ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿ. 20ನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ತರಕಾರಿ ಯಾವುದು? Option A beans, option B ಹಾಗಲಕಾಯಿ, ಆಪ್ಷನ್ ಸಿ ಮೂಲಂಗಿ, ಆಪ್ಷನ್ ಡಿ ಟೊಮೆಟೊ. ಸರಿಯಾದ ಉತ್ತರ ಆಪ್ಷನ್ ಡಿ ಟೊಮೆಟೊ. ಹಾಗಾದರೆ ಸ್ನೇಹಿತರೆ, ಗುಮ್ಮಟ ನಗರಿ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.